ಗ್ರಾಮೀಣ ಯುವ ಪ್ರತಿಭೆಗಳಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿರುವ ಯುವಕರು ಒಟ್ಟಾಗಿ ಸೇರಿ ಚಂದಾಪುರ ಪುರಸಭಾ ಪ್ರೀಮಿಯರ್ ಲೀಗ್ ನ 1ನೇ ಸೀಸನ್ ಆರಂಭಿಸಿ ಈಗಾಗಲೇ 1ನೇ ಸೀಸನ್ ಕ್ರೀಡಾಕೂಟವು ಯಶಸ್ವಿಯಾಗಿ ನೆರವೇರಿದ್ದು, ಮುಂದುವರೆದ ಭಾಗವಾಗಿ ಡಿಸೆಂಬರ್ 14 ರಂದು ಚಂದಾಪುರ ಪುರಸಭಾ ಪ್ರೀಮಿಯರ್ ಲೀಗ್ ನ 2ನೇ ಸೀಸನ್ ಆರಂಭಗೊಳ್ಳಲಿದ್ದು, ಇಂದು ಹಳೆ ಚಂದಾಪುರ ಟಿಎಸ್ ಗಾರ್ಡನ್ ಹೋಟೆಲ್ ಆವರಣದಲ್ಲಿ ಐಪಿಎಲ್ ಮಾದರಿಯಲ್ಲಿಯೇ ಆಟಗಾರರ ಹರಾಜು ಪ್ರಕ್ರಿಯೆ ನಡೆಯಿತು. ಇನ್ನು ಚಂದಾಪುರ ಪುರಸಭಾ ಪ್ರೀಮಿಯರ್ ಲೀಗ್ ನ 2ನೇ ಸೀಸನ್ನಲ್ಲಿ ಒಟ್ಟು 7 ತಂಡಗಳು ಭಾಗವಹಿಸಲಿದ್ದು, ಸುಮಾರು 5 ವಾರಗಳ ಕಾಲ ಐಪಿಎಲ್ ಮಾದರಿಯಲ್ಲಿಯೇ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಇನ್ನು ಹರಾಜು ಪ್ರಕ್ರಿಯೆಯಲ್ಲಿ ಹೀಲಲಿಗೆ ಅಂಟರ್ಸ್ ತಂಡದ ಮಾಲೀಕರಾದ ಮಧು, ಉಮೇಶ್, ಕಾರ್ತಿಕ್ ಹಾಗೂ ಛತ್ರಖಾನೆ ಸೂಪರ್ ಕಿಂಗ್ಸ್ ತಂಡದ ಮಾಲೀಕರಾದ ರಾಕೇಶ್, ಶ್ರೀನಾಗ್ ಹಾಗೂ ಚಂದಾಪುರ ವಾರಿಯರ್ಸ್ ತಂಡದ ಮಾಲೀಕರಾದ ಚರಣ್ ಶ್ರೀಧರ್ ಮತ್ತು ಚಂದಾಪುರ ಕ್ರಿಕೆಟರ್ಸ್ ತಂಡದ ಮಾಲೀಕರಾದ ಮುತ್ತು ಕೇಶವ, ಕಿರಣ್ ರಾಜ್ ಹಾಗೂ ರಾಮಸಾಗರ ಲಯನ್ಸ್ ತಂಡದ ಮಾಲೀಕರಾದ Nagesh Manjunath, Igaluru power star cricketers ತಂಡದ ಮಾಲೀಕರಾದ ಚಂದನ್ ಮತ್ತು ಆನಂದ್ ಮತ್ತು ಲಕ್ಷ್ಮೀಸಾಗರ ಸ್ನೇಹಮಹಿ ಕ್ರಿಕೆಟರ್ಸ್ ತಂಡದ ಮಾಲೀಕರಾದ ಪ್ರಸನ್ನ ಮತ್ತು ಶಂಕರ್ ಹಾಜರಿದ್ದರು. ಇನ್ನು ಕ್ರೀಡಾಕೂಟದ ಆಯೋಜಕರಾದ ಸಂತೋಷ್ ಟೋನಿ, ಹೀಲಲಿಗೆ ಉಮೇಶ್, ರಾಕೇಶ್, ನಾಗೇಶ್, ಶ್ರೀನಾಗ್, ಮೂರ್ತಿ, ಆನಂದ್, ಸಂದೀಪ್, ಶಂಕರ್, ಚರಣ್ ರಾಜ್ ಭಾಗವಹಿಸಿದ್ರು.
ಈಗ ಇವರು ವಿಸ್ತಾರವಾಗಿ ಅದನ್ನ.
7 ತಂಡದ ಮಾಲೀಕರು, ಅದೇ ರೀತಿಯಾಗಿ ಐಕಾನ್ ಆಟಗಾರರು, ಯಾವುದೇ ರೀತಿಯ ಸಮಸ್ಯೆ ಇದ್ರೆ, ನಿಮಗೆ ಗೊಂದಲ ಇದ್ರೆ ಕೇಳಿ ಹೀಗೆ ಬಗೆಹರಿಸ್ಕೊಬಿಡಿ. ಲಯನ್ಸ್ ಟೀಮ್ ಓನರ್ ಆಗಿ ಮುನಿರಾಜು ಹಾಗೂ ನಾಗೇಶ್ ಅವರು. ಅದೇ ರೀತಿಯಾಗಿ ಮತ್ತೊಂದು ತಂಡ ಚಂದಾಪುರ ಪರವಾಗಿ ಚಂದಾಪುರ ವಾರಿಯರ್ಸ್ ಆಟಗಾರರಾಗಿ ಮೂರ್ತಿ ಹಾಗೂ ಯಕ್ಷಿತ್, ರಾಕೇಶ್ ಹಾಗೂ ಶ್ರೀನಾಗ್ ಅವರಿಗೆ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಛತ್ರಖಾನೆ ಸೂಪರ್ ಕಿಂಗ್ಸ್ ಪರವಾಗಿ ಐಕಾನ್ ಆಟಗಾರ ಸ್ನೇಹಮಯಿ ಕ್ರಿಕೆಟರ್ಸ್ ಲಕ್ಷ್ಮೀ ಸಾಗರ ಅವರ ತಂಡದ ಮಾಲೀಕರಾಗಿ ಪ್ರಸನ್ನ ಹಾಗೂ ಶಂಕರ್ ಅವರಿಗೂ ಸಹ ಮುನಿಕೃಷ್ಣ ಹಾಗೂ ಪವನ್ ಕುಮಾರ್. ಈಗ ಈಗಾಗಲೇ ಕ್ರಿಕೆಟ್ನ ಪ್ರಾರಂಭ ಮಾಡೋಣ. ಸಿಪಿಪಿಎಲ್ ಈ ಒಂದು ಹರಾಜು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡೋಣ. ಇದೀಗ ಇಗ್ಗಲೂರು ಪವರ್ ಸ್ಟಾರ್ಸ್ ತಂಡದ ಮಾಲೀಕರೊಬ್ಬರು ಬಂದು ಪ್ರೋತ್ಸಾಹ ನೀಡಿ ನಡೆಸ್ಕೊಡ್ಬೇಕು. Token number hunters 200, 300 power stars, Iglur power stars 300, back to Heelavige hunters 400, 500 power stars, 1400 points, 1500 Snehamayi cricketers Lakshmi Sagara 1500 points.
1600 Iglur power stars. Karthik ಆಲ್ರೌಂಡರ್ಗೆ ಮೊದಲನೇ ಆಟಗಾರ. 1700 Snehamayi cricket, 1800 back to Iglur, 1900 Lakshmi Sagara, 2000 Iglur, 2200 Snehamayi cricketers, 2200 Snehamayi cricketers. Karthik ಪ್ರಸ್ತುತ 2200 points, 2200 points Snehamayi cricket. ಒಂದ್ಸಲ ಎಲ್ಲರೂ ಚಪ್ಪಾಳೆ ಮೂಲಕ ಅವ್ರಿಗೆ ಅಭಿನಂದನೆ ಸಲ್ಲಿಸಬಹುದು. ಸೋಲ್ಡ್ ಆಗಿರೋದೆಲ್ಲ ಇದ್ರಲ್ಲಿ ಹಾಕ್ತಾ ಇದ್ದೀವಿ, ಅನ್ಸೋಲ್ಡ್ ಇಲ್ಲಿ ಇಟ್ಕೊಂತೀವಿ. ಅದೇ ರೀತಿಯಾಗಿ ರಾಮ್ ಸಾಗರ ತಂಡದ ಮಾಲೀಕ ಎಲ್ಲರೂ ಚಪ್ಪಾಳೆ ಮೂಲಕ ಅವ್ರಿಗೆ ಸ್ವಾಗತವನ್ನು ಬಯಸ್ಕೊಳ್ಳಿ, ಸ್ವಾಗತವನ್ನು ಬಯಸಿ. ಇದೀಗ ಮತ್ತೊಂದು ಆಟಗಾರ, ಮತ್ತೊಬ್ಬ ಸುಮನ್ ಆಲ್ರೌಂಡರ್ ಆಟಗಾರ. Base price 200 points Chandapura Warriors. ಮೂಲ ಬೆಲೆ 200 points Chandapura Warriors. Anybody interested other than Lions 300, Chandapura Warriors 400 back to Ramasagara Lions 500, 500 Chandapura Warriors
ಎಷ್ಟು ಕನ್ಫರ್ಮ್ ಆಗಿಲ್ಲ.
500, 2 600 Ramasagara Lions, 700 Chandapura Warriors, 800 Ramasagara Lions, 900 Chandapura, 1000 Ramasagara Lions. ಪ್ರಸ್ತುತ 1000 ಪಾಯಿಂಟ್ಸ್ ನೊಂದಿಗೆ ರಾಮಸಾಗರ ಲಯನ್ಸ್ ಪರವಾಗಿ ಸುಮನ್ ಆಲ್ರೌಂಡರ್ 1000 ಪಾಯಿಂಟ್ಸ್ ನೊಂದಿಗೆ.
ಅವ್ರು ನಾನು ನೋಡಿಲ್ಲ ಅಂದ್ರೆ.
Player number 88 88 88. ಇದೀಗ ಮತ್ತೊಂದು ಟೋಕನ್ 54 ಅವರನ್ನ ಸ್ವಾಗತ ಮಾಡಿಕೊಡ್ಬೇಕು. ಇದೀಗ ಟೋಕನ್ ನಂಬರ್ 75
ಅದು ಫೋಟೋ ಐತೆ ಮೇಲೇನೆ. ಚೇತನ್.
ಪ್ಲೇಯರ್ ಇಲ್ಲದ ಕಾರಣ ಮತ್ತೊಂದು 75 Chandapura Warriors 300 points. Shankar allrounder, Chandapura ಪುರಸಭೆ ಆಟಗಾರ ಆಲ್ರೌಂಡರ್ ಶಂಕರ್ ಅವರು 400 back to Snehamayi cricketers 400 points. ಪ್ರಸ್ತುತ 4000 ಪಾಯಿಂಟ್ಸ್ ನೊಂದಿಗೆ ಸ್ನೇಹಮಯಿ ಕ್ರಿಕೆಟರ್ಸ್ ಪರವಾಗಿ ಶಂಕರ್. Anybody interested? 400 points. ಎರಡು ಸಲ back to Snehamayi cricketers 600 points. Snehamayi cricketers Lakshmi Sagara 600 points ನೊಂದಿಗೆ ಪ್ರಸ್ತುತ ಶಂಕರ್ ಆಲ್ರೌಂಡರ್ ಹರಾಜು ಪ್ರಕ್ರಿಯೆಯಲ್ಲಿ ಇದೀಗ ಯಾರಾದ್ರೂ ಆಸಕ್ತಿ ತೋರಿಸ್ತೀರಾ? ಮತ್ತೆ ಉಳಿದ ತಂಡದ ಮಾಲೀಕರಾದಂತಹ ಆಟಗಾರರು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇವೆ. 200 ಯೂಗಲ್ ಗ್ಯಾಂಟರ್ಸ್ ಪರವಾಗಿ 300 Snehamayi cricketers, 300 points, 400 points Heelal Hunters, 500 back to Snehamayi Cricketers, 500 points, 500 ಅಂಕಗಳೊಂದಿಗೆ ಸ್ನೇಹಮಯಿ ಕ್ರಿಕೆಟರ್ಸ್ ಪರವಾಗಿ allrounder catcher Lokesh. Anybody interested? 600 back to Heelal Hunters, 700 Snehamayi Cricketers, 700, 800 back to Heelal Hunters, 800, 900 point Snehamayi Cricketers. ಪ್ರಸ್ತುತ 1000 ಪಾಯಿಂಟ್ಸ್ ಹೀಲಲ್ ಹಂಟರ್ಸ್, 1100 Snehamayi Cricketers, 1100 points Snehamayi Cricketers. Lokesh ಅವರ ಖರೀದಿಸುವ ಪ್ರಕ್ರಿಯೆಯಲ್ಲಿ back to Heelal Hunters, 1200, 1300 Snehamayi Cricketers, 1400 Heelal Hunters, 1500 Snehamayi Cricketers. 1500 points ನೊಂದಿಗೆ ಪ್ರಸ್ತುತ ಹರಾಜು ಪ್ರಕ್ರಿಯೆಯಲ್ಲಿ ಲೋಕೇಶ್ ಅವರ ಆಲ್ರೌಂಡರ್ ಆಟಗಾರ. 1500 ಪಾಯಿಂಟ್ಸ್ ಪ್ರಸ್ತುತ ಸ್ನೇಹಮಯಿ ಕ್ರಿಕೆಟರ್ಸ್ ಪರವಾಗಿ. ಪ್ಲೇಯರ್ ಬಿಡ್ತಾ ಇದೀವಿ ಒಂದ್ಸಲ. 1600 back to Heelal Hunters, 1600, 1700 Snehamayi Cricketers, 1800 Heelal Hunters, 1800 points ನೊಂದಿಗೆ ಹೀಲಲ್ ಹಂಟರ್ಸ್, 1900 ಸ್ನೇಹಮಯಿ, 2000 ಪಾಯಿಂಟ್ಸ್ ಹೀಲಲ್ ಹಂಟರ್ಸ್. 2000 ಪಾಯಿಂಟ್ಸ್ ನೊಂದಿಗೆ ಪ್ರಸ್ತುತ ಹೀಲಲ್ ಹಂಟರ್ಸ್ ಪರವಾಗಿ ಲೋಕೇಶ್ ಆಲ್ರೌಂಡರ್. 2200 Snehamayi Cricketers,
400 2000 ಮೇಲೆ 400.
ಇಲ್ಲ ಇಲ್ಲ, 2200.
2200.
100.
400 400 2000 ಆಗಿದ ತಕ್ಷಣ 400 ಫಸ್ಟ್ ಹೇಳಿದ್ರಲ್ಲ.
Back to Heelal Hunters, 300 points. Super Kings 4 points, 400 points, 500 points Heelal Hunters. Sujay ಅವರ ಖರೀದಿಸುವ ಪ್ರಕ್ರಿಯೆಯಲ್ಲಿ ಮತ್ತೊಮ್ಮೆ ಸೂಪರ್ ಕಿಂಗ್ಸ್ 600 ಪಾಯಿಂಟ್ಸ್, 700 ಪಾಯಿಂಟ್ಸ್ ಹೀಲಲ್ ಹಂಟರ್ಸ್, 700 ಪಾಯಿಂಟ್ಸ್ ಪ್ರಸ್ತುತ ಸುಜಯ್ ಅವರ ಖರೀದಿಸುವ ಪ್ರಕ್ರಿಯೆಯಲ್ಲಿ 800 ಪಾಯಿಂಟ್ಸ್ ಸೂಪರ್ ಕಿಂಗ್ಸ್, 800 ಪಾಯಿಂಟ್ಸ್ ನೊಂದಿಗೆ ಸೂಪರ್ ಕಿಂಗ್ಸ್ ಖರೀದಿಸುವ ಪ್ರಕ್ರಿಯೆಯಲ್ಲಿ 900 ಬ್ಯಾಕ್ ಟು ಹೀಲಲ್ ಹಂಟರ್ಸ್. ಸುಜಯ್ ಅವರ ಖರೀದಿಸುವ ಪ್ರಕ್ರಿಯೆಯಲ್ಲಿ ಮತ್ತೊಮ್ಮೆ ಸೂಪರ್ ಕಿಂಗ್ಸ್ 1000 ಪಾಯಿಂಟ್ಸ್, 1100 Heelal Hunters, 1200 Super Kings, 1200 points Super Kings, 1300 Heelal Hunters, 1300 Heelal Hunters. Sujay allrounder ಆಟಗಾರ, 1300 ಪ್ರಸ್ತುತ ಹೀಲಲ್ ಹಂಟರ್ಸ್ ಪರವಾಗಿ. 1600 ಸೂಪರ್ ಕಿಂಗ್ಸ್ ಪರವಾಗಿ ಪ್ರಸ್ತುತ ಸುಜಯ್ ಆಲ್ರೌಂಡರ್ ಆಟಗಾರ. 1600 ಒಂದ್ಸಲ, 1600 ಪ್ಲೇಯರ್ ಬಿಡ್ತಾ ಇದೀವಿ ಎರಡು ಸಲ. Back to Heelal Hunters, 1700 points, 1700 points ನೊಂದಿಗೆ ಸುಜಯ್ ಪ್ರಸ್ತುತ ಹೀಲಲ್ ಹಂಟರ್ಸ್ ಪರವಾಗಿ. ಎನಿಬಡಿ ಇಂಟ್ರೆಸ್ಟೆಡ್ ಪ್ಲೇಯರ್ ಬಿಡ್ತಾ ಇದ್ದೀವಿ. Back to Super Kings, 1800 points, 1800 points ಒಂದ್ಸಲ, 1900 Heelal Hunters. Sujay allrounder ಆಟಗಾರ, 2000 ಸೂಪರ್ ಕಿಂಗ್ಸ್, Chatrakhane Super Kings 2000, 2200 Heelagalge Hunters, 2200 Heelagalge Hunters. Sujay ಆಟಗಾರ. ಪ್ಲೇಯರ್ ಬಿಡ್ತಾ ಇದೀವಿ ಒಂದ್ಸಲ, ಪ್ಲೇಯರ್ ಬಿಡ್ತಾ ಇದೀವಿ ಎರಡ್ ಸಲ. ಪ್ಲೇಯರ್ ಸೋಟ್ Heelagalge Hunters 2200. 1000 Chandapura Warriors, 1100 Super Kings, 1200 Chandapura Warriors, 1300 Super Kings, 1800 Power Stars, 1900 Warriors, 2000 Power Stars, 2200 Warriors, 2400 Igluru Power Stars, 2600 again Warriors, 2800, 3100 Warriors, 3400, 3400 ಪ್ರಸ್ತುತ ಇಗ್ಗಲೂರು.
ನೀವು ಮಿಸ್ಟೇಕ್ ಮಾಡ್ತಾ ಇರೋದಿಲ್ಲಿ 2800 ಮಾಡಿದ್ರೆ 3000 ಮಾಡ್ಕೊಳ್ಳಿ, 3100 ಬರಲ್ಲ.
ಇಲ್ಲ, ಅವಾಗೆ 3000 ಬಿಟ್ಕೊಳ್ಳಿ.
3000 ದಾಟ್.
3100 ಪ್ರಸ್ತುತ, 3100, 3100 ಪ್ಲೇಯರ್ ಬಿಡ್ತಾ ಇದೀವಿ ಒಂದ್ಸಲ. 3400 Snehamayi, 3700 Warriors, 4100, 4100 Igluru Power Stars, 4400, 4700, 4700 plus 400, 5100,
5 5 2 5
5200, 5200 points,
ಅಲ್ಲಿ ಬಿಸಿಲಿನ ಹತ್ರ ಬಂದು ಫೋನ್ ಇದ್ದೀನಿ. TS grand ಹತ್ರ.
5700,
TS grand hotel ಐತಲ್ಲ.
6200, 6700, 6700, 7200, 7700, 7700 ಪ್ರಸ್ತುತ Warriors, 8200 again Snehamayi Cricketers, 8200 points. 300 Hunters, 300 points Hunters ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. Kiran bowler, 300 Hunters, 300 Hunters player ಬಿಡ್ತಾ ಇದೀವಿ ಒಂದ್ಸಲ. 400 Ramsagar Lions, 500 Power Stars, 500 Power Stars, 600 Hunters, 600 Hunters, 700 Warriors, 800 Hunters, 900 Lions, 1000 Hunters. 1000 points ಒಂದಿಗೆ ಪ್ರಸ್ತುತ 1100 Lions, 1200 Hunters, 1300 Lions, 1400, 1400, 1500 Lions, 1600 Hunters, 1700, 1800 Hunters, 1900 Ramasagara, 2000 points, 2200 Ramasagara, 2400, 2600, 2600, 2800, 3100, 3100 ಪ್ರಸ್ತುತ 3400, 3700, 4100, 4400, 4700 ಹಂಟರ್ಸ್ ಪರವಾಗಿ 5200, 5200, 5700, 5700, 6200, 6200, 6700, 7200, 7200 ಪ್ರಸ್ತುತ ಲಯನ್ಸ್ ಪರವಾಗಿ 7700 Hunters. 8200 again Ramasagara Lions ಆಸಕ್ತಿ ತೋರಿಸ್ತಾ ಇದ್ದಾರೆ. 8200, 8700, 8700 points ಪ್ರಸ್ತುತ ಹಂಟರ್ಸ್ ಪರವಾಗಿ. 8200 ಹಂಟರ್ಸ್ ಮೇಲ್ಗೆ ಸಾಗಿಸ್ತಾ ಇದ್ದಾರೆ. ಪ್ಲೇಯರ್ ಬಿಡ್ತಾ ಇದೀವಿ 8200 ಒಂದ್ಸಲಿ. 8200 plus 500, 8700 points. 9200 again Hunters. 200ಗೆ ಆಸಕ್ತಿ ತೋರಿಸ್ತಾ ಇದ್ದಾರೆ ಮತ್ತೊಮ್ಮೆ ಹೀಲಲಿಗೆ ಹಂಟರ್ಸ್. 10,200 ಪಾಯಿಂಟ್ಸ್ ಹೀಲಲಿಗೆ ಹಂಟರ್ಸ್ ಪ್ರಸ್ತುತ ಮೇಲ್ಗೆ ಸಾಗಿಸ್ತಾ ಇದ್ದಾರೆ. ಪ್ಲೇಯರ್ ಬಿಡ್ತಾ ಇದೀವಿ ಒಂದ್ಸಲ 10,200. ಪ್ಲೇಯರ್ ಬಿಡ್ತಾ ಇದೀವಿ ಎರಡ್ ಸಲ 10,200. ಪ್ಲೇಯರ್ಸ್ ಅಗೈನ್ ಪವರ್ ಸ್ಟಾರ್ಸ್ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. 10,700, 11,200 again Hunters. 11,200 points.
Meeting కాదు వాళ్ళకి.
Super Kings ಪರವಾಗಿ 1300 again 1400, 1500, 1600 points, 1700 Warriors, 1800 Super Kings, 1900 Warriors, 2000 Super Kings, 2200 again Warriors, 2200 Warriors ಪರವಾಗಿ 2400 Super Kings. Chatragana Super Kings 2400 ಪ್ರಸ್ತುತ ಮೇಲ್ಗೆ ಸಾಗಿಸ್ತಾ ಇದ್ದಾರೆ. ಮೋಹನ್ ಆಲ್ರೌಂಡ್ ಖರೀದಿಸುವ ಪ್ರಕ್ರಿಯೆಯಲ್ಲಿ 2400 ಪಾಯಿಂಟ್ಸ್ ಬರ್ತಾ ಇದೀವಿ ಒಂದ್ಸಲ. ಪ್ಲೇಯರ್ ಬಿಡ್ತಾ ಇದೀವಿ ಎರಡ್ ಸಲ. 2600 again Chandapura Warriors 2000.
All the best CPBL season 2. All the best CPBL season 2.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗ್ನ ಒಂದು ಪ್ಲೇಯರ್ ಆಕ್ಷನ್ ಬಿಡ್ಡಿಂಗನ್ನು ಇವತ್ತು TS ಹೋಟ್ಲಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕ್ರೀಡೆಯನ್ನು ಆಯೋಜಿಸಬೇಕು ಅಂತ ಒಂದೂವರೆ ತಿಂಗಳಿಂದ ನಾವು ಸತತ ಪ್ರಯತ್ನ ಪಟ್ಟು ಎಲ್ಲ ಊರಲ್ಲೂ ಕೂಡ ನಮ್ಮ ಚಂದಾಪುರ ಪುರಸಭೆ ವ್ಯಾಪ್ತಿಯ 7 ಗ್ರಾಮಗಳಲ್ಲಿ 23 ವಾರ್ಡ್ಗಳಲ್ಲಿ ಸಹ ಪ್ಲೇಯರನ್ನು ಅಪ್ಲಿಕೇಶನನ್ನು ಹಾಕಿಸಿ 7 ತಂಡಗಳಾಗಿ ವಿಂಗಡಿಸಿ 7 ತಂಡಕ್ಕೆ 7 14 ಜನ ಮಾಲೀಕರಾಗಿ ಇವತ್ತಿನ ದಿನ ನಾವು ಬೆಡ್ಡಿಂಗ್ ಆಕ್ಷನನ್ನು ಮುಗಿಸ್ತಾ ಇದ್ದೇವೆ. ಇನ್ನೇನು 14ನೇ ತಾರೀಕು, ಡಿಸೆಂಬರ್ 14ನೇ ತಾರೀಕು ಮೊದಲನೇ ಪಂದ್ಯ ಇನಾಗ್ರೇಷನ್ ಪಂದ್ಯ ಇರುತ್ತೆ. ಎಲ್ಲರೂ ಕೂಡ ತುಂಬ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ನಮ್ಮ 7 ಜನ ಏನು ಓನರ್ಸ್ ಇದ್ದಾರೆ, ಓನರ್ಸು ಕೂಡ ತುಂಬ ಸಹಕಾರ ಕೊಟ್ಟು ತುಂಬ ಉತ್ಸುಕದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಈ ದಿನ ನಾವು ಚಂದಾಪುರ ಪುರಸಭೆಯ ಪ್ರೀಮಿಯರ್ ಲೀಗನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದು ಎರಡನೇ ವರ್ಷದ ಪುರಸಭೆ ಲೀಗು. ಮೊದಲನೇ ವರ್ಷ ಯಶಸ್ವಿಯಾಗಿ ನಡೆದಿತ್ತು. ಮೊದಲನೇ ವರ್ಷ ಸಹ ಇದೇ 7 ಗ್ರಾಮದ 7 ತಂಡಗಳು ಬಂದು ಭಾಗವಹಿಸಿ ಕಾರ್ಯಕ್ರಮ ಚೆನ್ನಾಗಿ ನಡೆದಿತ್ತು. ಈಗ ಎರಡನೇ ಸೀಸನ್ ಆಗಿದೆ. ಎರಡನೇ ಸೀಸನ್ನಲ್ಲಿ ಇವತ್ತು ನಾವು ಆಕ್ಷನ್ನ ಇಟ್ಕೊಂಡಿದ್ದೀವಿ. 14ನೇ ತಾರೀಕು ಪಂದ್ಯಾವಳಿಗಳು ಶುರು ಆಗುತ್ತೆ. ಸಾರ್ವಜನಿಕರೆಲ್ಲ ಬಂದು ಪಂದ್ಯ ವೀಕ್ಷಣೆ ಮಾಡಿ ಸಹಕರಿಸಬೇಕು ಹಾಗೂ ಎಲ್ಲ ಕ್ರೀಡಾ ಪ್ರೇಮಿಗಳು ಭಾಗವಹಿಸಬೇಕೆಂದು ತಮ್ಮಲ್ಲಿ ನಾನು ಕೋರ್ಕೊತೀನಿ.
ಎಲ್ಲರಿಗೂ ನಮಸ್ತೆ. ಇದು CPPL ಎರಡನೇ ಸೀಸನ್. ಏನಂದರೆ ಲಾಸ್ಟ್ ಸತಿ 6 ಟೀಮ್ ಇತ್ತು, ಈ ವರ್ಷ ಇನ್ನೂ ಒಂದು ಟೀಮ್ ಜಾಸ್ತಿ ಆಗಿ 7 ಟೀಮು ಭಾಗವಹಿಸ್ತಾ ಇದೆ. ಲಾಸ್ಟ್ ಸತಿ ಏನಂದರೆ ಅವ್ರವ್ರ ಊರ ಪರವಾಗಿ ಅವ್ರು ಆಡಿದ್ರು. ಈ ವರ್ಷ ಇನ್ನೂ ಸ್ವಲ್ಪ ಒಂದು ಸ್ಟೆಪ್ ಮುಂದೆ ಹೋಗಿ ಬಿಡ್ಡಿಂಗ್ ಮಾಡಿ ಚೆನ್ನಾಗಿ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಇದರಿಂದ ಏನಂದರೆ ಎಲ್ಲ ಊರಲ್ಲಿ ಮಿಂಗಲ್ ಆಗಿ ಅವ್ರವ್ರ ಊರಿಗೆ ಆಡದೆ ಎಲ್ಲ ಟೀಮಲ್ಲಿ ಒಬ್ಬೊಬ್ರು, ಇವಾಗ ಇಲ್ಲಲ್ಲಿಗೆ ಅವರು ರಾಮಸಾಗರದಲ್ಲಿ ಆಡ್ತಾರೆ, ಇಗ್ಲೂರಲ್ಲಿ ಆಡ್ತಾರೆ, ಹಂಗೆ ಮಿಕ್ಸ್ ಆಗಿ ಎಲ್ಲ ಒಂದು ಮನೋಭಾವದಿಂದ ಒಳ್ಳೆ ಆಟ ಆಡಿ ಎಲ್ಲರೂ ಒಗ್ಗೂಡಿ ಇನ್ನೂ ಪುರಸಭೆ ಚಂದಾಪುರ ಪುರಸಭೆ ಪ್ರೀಮಿಯರ್ ಲೀಗು ಇನ್ನೂ ಬರೋ ವರ್ಷ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಆಗಲಿ ಅಂತ ತಮ್ಮಲ್ಲಿ ಕೋರ್ಕೊಂತ ಇದ್ದೀವಿ.
ಚಂದಾಪುರ ಪುರಸಭೆಯ ಪ್ರೀಮಿಯರ್ ಲೀಗ್ ಸೀಸನ್ 2ರಂದು ಈ ದಿನ TS royal garden ಹೋಟೆಲಲ್ಲಿ ಆಕ್ಷನ್ ಇಟ್ಕೊಂಡಿದ್ವಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಆಕ್ಷನ್ನು. ಇನ್ನು ಕೆಲವು ಪ್ಲೇಯರ್ಗಳು ಬಾಕಿ ಇದ್ದು ಇನ್ನೇನು ಮುಗಿಸ್ತೇವೆ. ಇದೇ ಡಿಸೆಂಬರ್ 14ನೇ ತಾರೀಕು ಟೂರ್ನಮೆಂಟು ಸ್ಟಾರ್ಟ್ ಆಗುತ್ತೆ. ಚಂದಾಪುರಿನ ಪುರಸಭೆಯ ಎಲ್ಲ ಗ್ರಾಮಸ್ಥರು ಕ್ರಿಕೆಟ್ಗೆ ಪಂದ್ಯಾವಳಿಗಳನ್ನು ವೀಕ್ಷಿಸಲು ಬಂದು ಹೆಚ್ಚು ಪ್ರೋತ್ಸಾಹಿಸಬೇಕು, ಹಾಗೆ ಈ ಥರ ಕ್ರೀಡೆಗಳಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಕೇಳ್ಕೊಳ್ತೇನೆ.